ಏನವ ಬಿಸಿಲು ಈಗಲೇ ಪಟ್ಟೆ ಹೊಡಿತಾ ಇದಲ್ಲ, ಇನ್ನು ಬ್ಯಾಸ್ಗೆಗೆ ಇನ್ನು ಎಷ್ಟು ಹೊಡೆದತ್ತ ಕಾಣೆ ಬಿಸಿಲು ಆಗತ್ತೆ. ಕೆಟ್ಟ ಮನೆ ಬಿಸಿಲು ಏನು ಹುಸಿ ಹೊಡಿತಾ ಇದ್ದತ್ತೆ. ಜ್ಯೂಸು ಗೀಸು ಮಾಡಂದ್ರವ ಕಣತ್ಕೆ, ನಿಂಬೆಹಣ್ಣಿದ್ರೆ ಒಂಚೂರು ಜ್ಯೂಸಾರ ಮಾಡಕ್ಕೆ ಕುಡಿಯೋಣ, ಯಾಕೋ ಆಯ್ತಲ್ಲ ಕಣ. ದಾವ್ರ ಒಬ್ಬಟ್ಟು ತಿಂದಿದ್ಕೋ ಅದ್ಕುವೆ.
ಇಲ್ಲ ಬಾರತ್ಕೆ, ತಾಟ್ ಕಡೆಗೆ ಹೋಗ್ಬಿಟ್ಟು ಬರೋಣ. ತಾಟ್ ತಕೋಗಾಲಿ ಎಷ್ಟೋ ದಿನ ಆಗೋಗದೆ. ಅಲ್ಲೇ ಬೇಕಾದ್ರೆ ಒಂದ್ ಎಳ್ನೀರ್ ಕಿತ್ಕೊಂಡು ಕುಡಿದ್ಬಿಟ್ಟು ಬಂದ್ರಾಯ್ತು.
ಹ್ಞೂ, ಇಲ್ಲ ಬಂದ್ರಿ ತಗಿ, ತಕೋಬಿಟ್ಟು ಒಂದ್ ಎಳ್ನೀರು ಕುಡ್ಕೊ ಬರೋಣ. ಹೊತ್ನಂತೆ ಬರ್ಬೇಕು ಕಣವ, ಕೋಳಿ ಕ್ಲೀನ್ ಮಾಡ್ಕೋಬೇಕು ಹುಂಜುನ.
ಇವ ಶಿವನ ಕೆಟ್ಟ ಹೋಗು, ಯಾರ್ ತಿನ್ನ ಕುಂಜ ತಿರ್ಗಾಲ. ಇವಾಗೆಲ್ಲ ಒಬ್ಬಟ್ಟು ತಿಂದು ಸಂತ್ಕಾಲ ಕೋಳಿಯ ಹುಂಜನ್ ಕುಯ್ಕೊಂಡು ಕುತ್ಕೊಂಡು ಅದಕ್ಕೆ ತಗೋ ನಾಲ್ಗಿಲಿಕ್ ಮಾಡ್ಕೊಳಣ.
ಸುಮ್ನಿರವ, ನಿನ್ ಗಂಡ ಬತ್ತಾನೆ, ಹುಡುಗರ್ ಮಕ್ಳು ಬತ್ತವೆ, ಅವಳ ಗಂಡು ಬತ್ತಾನೆ, ಮಾಡ್ಕೊಂಡ್ರಾಯ್ತದೆ. ಹುಂಜನ್ ಕುಯ್ಕೊಬಿಡೋಣ ಕಣ. ಬೇಕಾರೆ ಹುಂಜನ್ ಕುಯ್ಕೊಂಡು ಸಾರು ಮಾಡ್ಕೊಬಿಟ್ಟು ಒಂದು ಬೈದ ಕೋಳಿ ತರ್ಸ್ಕೊಂಡು ಕಬಾಬ ಗಿಬಾಬ ಮಾಡ್ಕೊಳ್ಳೋಣ. ಹ್ಞೂ, ಕಬಾಬ್ ಮಾಡ್ಬಿಟ್ಟು ಬಿರಿಯಾನಿ ಮಾಡ್ಬಿಡೋಣ ಕಣ ಅದಕ್ಕೆ. ಇಲ್ಲ ಅಂದ್ರೆ ನಂಗೆ ಬಿರಿಯಾನಿ ಮಾಡಕ್ ಬರ್ತದೆ, ಬಿರಿಯಾನಿ ಮಾಡ್ಬಿಡೋಣ ತಗೋ.
ಲೇ ಯಾವ್ದು ಬೇಡ ಸುಮ್ನಿರು, ಬಿರಿಯಾನಿ ಬೇಡ ಕಬಾಬು ಬೇಡ. ಏ ಒಬ್ಬಟ್ಟು ತರದೆ ಅದೇ ಚಂದಾಗಿ ಉಂಡ್ರಾಯ್ತದೆ ರಾತ್ರಿಗೆ.
ಏ ಸುಮ್ನಿರಕ್ಕ, ನಮ್ಮ ಮನೆ ಅಪ್ಪ ಎಲ್ಲ ಬರ್ತದೆ, ಚಿಕನ್ ಮಾಡೋಣ ಕಣ. ಬೇಕಾದ್ರೆ ಬಿರಿಯಾನಿನೇ ಮಾಡೋಣ ತಗೊಳ್ರವ, ಬೇಕಾರೆ ಮಾಡೋಣ ಅಂದ್ರೆ ಅದೇನೇನು ಅದ ಹೇಳ್ರಿ, ನಿಮ್ಮ ಅಣ್ಣ ತಂದ್ಕೊಡ್ತದೆ, ಮಾಡ್ಕೊಳ್ಳೋಣ.
ಬಂದ್ ನೋಡೋಣ ಬಾ, ಫಸ್ಟ್ ಅತ್ತಕ್ ಹೋಗ್ಬಿಟ್ಟು ಬರೋಣ ಈಗ.
ಅತ್ತೆ ಅತ್ತೆ.
ಯಾಕವ್ವ ಮಗ ಮನ್ಗದೆ ಎದೊಳ್ತದೆ, ಯಾಕೆ ಹೇಳವ್ವ?
ಅತ್ತೆ ಬೈಲಿ.
ಯಾಕೆ ಮಗ, ಯಾಕವ್ವ, ಏನ್ ಬೇಕವ್ವ?
ಅದು ಅಪ್ಪದ ಹುಂಜ ಅದಲ್ಲ, ಒಂದ್ 3 ಕೆಜಿ ಬರ್ತದಲ್ಲ, ಗೆಜ್ಜೆ ಕಟ್ಟಿದನಲ್ಲ ಕಾಲ್ಗೆ, ಅದೇನಾರು ಒಳಗ್ ಬಂದ್ರೆ ಮೂರು ರಾಗಿ ಹಾಕ್ಬಿಟ್ಟು ಕರ್ದ್ಬಿಟ್ಟು ಕೊಚಾಕೋ ಅಂದೆ ಕುಯ್ಕೊಳ್ಳೋಣ.
ಯುಗಾದಿ ಹಬ್ಬಕ್ಕೆ ವರ್ಷ ಅಂತಲ್ವ ಬಿಟ್ಕೊಂಡಿದ್ದು, ಈಗ್ಲೇ ಕೂದ್ಬಿಟ್ಟಿಯಾ?
ಏ ಅವಾಗೇನ್ ಲಕ್ಷ್ಮಿ ಬಂದಾಳೆ, ಸವಿತಾ ಬಂದಾಳೆ, ಕುಯ್ಕೊಂಡು ನಾವು ನಾವು ತಿನ್ನಕ್ಕೆ ತಗೋ ಅವ್ರವ್ರೆ ಕೂದ್ಬಿಡೋಣ ಅದನ್ನೇ. ಈಗ ವರ್ಷಕ್ಕೆ ಬೇಕಾರೆ ಒಂದು ಪಾರಂ ಕೋಳಿ ತಂದ್ಬಿಟ್ಟು ಸಾರು ಮಾಡ್ಕೊಂಡ್ರಾಯ್ತದೆ.
ಅಲ್ಲ ಕಣವ, ವರ್ಷ ತಡ್ಕುಗೆ ಅಂತ ಬಿಟ್ಟಿದ್ದಲ್ಲ ಅದಕ್ಕೆ ಕೇಳ್ದೆ. ಹೋಗು, ಮೂರಾಗಿ ಕಾಳಾಕಿ ಕರೆದ್ರೆ ಬರ್ತದೆ ಕಣ, ಇಟ್ಕೊಂಡ್ರೆ ಆಯ್ತದೆ.
ಓ ನಾವು ತೋಟಕ್ಕೋಗ್ಬಿಟ್ಟು ನಿನ್ ಮಗ ಇದ್ರಲ್ಲೇ ಕರ್ಕೊಂಡು ಒಂದ್ ಎಳ್ನೀರು ಕುಡ್ಕೊ ಬರ್ತೀವಿ. ಕೋಳಿ ಬಂದ್ರೆ ಇದ್ ಮಾಡ್ಕೊ ಚಾಕೋ ಬತ್ತೀವಿ ಕಣ ನಾವು ವರ್ಷಕ್ಕೆ ತೋಟಕ್ಕೆ ಹೋಗ್ಬಿಟ್ಟು.
ಅಯ್ಯೋ ಬಿಸಿಲೇನೋದಿರೋ ತಾಡ್ತಕ್ಕೆ, ನಾಳೆ 10 ತಾರೀಕು ಹೋಗಿವ್ರಿ. ಅಯ್ಯೋ ಆಲೆ 3 ಗಂಟೆ ಆಯ್ತಲ್ಲವ ಇಳಿ ಬಿಸಿಲು, ಹೋಗ್ಬಿಟ್ಟು ಡಾಡ್ಕೊಂಡು ಎಣ್ಣೆ ಗಿಲ್ನಿ ಕುಡ್ಕೊಂಡ್ ಬರ್ತೀವಿ ಕಣ್ ತಕೋ. ಅದೇನ್ ಮಾಡ್ತಾರ ಮಂತವ. ಮಸಾಲೆ ಗಿಸಾಲೆ ರುಬ್ಬನವ ಮಗ?
ಬೇಡ ಸುಮ್ಮನಿರತ್ತೆ. ಅವಳೇನು ಸವಿತಾ ಕಬಾಬುವೆ ಬಿರಿಯಾನಿ ಮಾಡೋಣ ಅಂತಿದ್ಲು, ನೋಡನ್ ತಡಿ, ನಿನ್ ಮಗ ಏನಂದನು ಕೇಳ್ಕೊಂಡ್ ಬಂದ್ಬಿಟ್ಟು ಇದ್ ಮಾಡ್ಕೊಳ್ಳೋಣ. ನಾಟಿ ಕೋಳಿ ಬಿರಿಯಾನಿ ಮಾಡೋಕ್ಕಾಗಲ್ಲ, ಬೈಲರ್ ಕೋಳಿ ಆಗ್ಬೇಕು, ಬೇಗ ಬೇಯ್ಬೇಕಲ್ಲ ಅದು ಬಿರಿಯಾನಿಗೆ. ಏ ಮಗ, ಒಂದೊಂದ್ಸಲಿ ನಿಮ್ಮ ಅಣ್ಣ ಬಿರಿಯಾನಿ ಪರಿಯಾನಿ ತಿನ್ನಲ್ಲ, ಮುದ್ದೆನೇ ಬೇಕು ಅಂತಾನೆ. ಅದಕ್ಕೆ ಒಂದ್ಸಲಿ ಕೇಳೋಣ, ಹಿಂಗಿಂಗೆ ನೀವೆಲ್ಲ ನೀನು ನಾನು ಮಾಡ್ತೀನಿ ಕಣಣ್ಣ ಅನ್ನು, ಏನಾರ ತಿಂತೀನಿ ಅಂದ್ರೆ ಬಿರಿಯಾನಿ ಮಾಡ್ಕೊಬಿಡೋಣ. ಬೇಕಾದ್ರೆ ಸಾರ ಇನ್ನೊಂದಿನ ಹೋಗೋ ಹೊತ್ತಿಗೆ ಇನ್ನೊಂದು ದಿವಸ ಮಾಡ್ಕೊಂಡ್ರಾಯ್ತದೆ, ಸರಿನೇ?
ಅವ್ವ ಶಿವನೇ ಕೆಟ್ಟ ಈಗ ಮಾಡಿ ತಿರ್ಗಾಲ ಇನ್ನೊಂದಿಸ್ ಮಾಡಿಯಾ? ಅಯ್ಯೋ ನಿನ್ಗೆಲ್ಲ ಇದು ಕಾಣತ್ಕೆ.
ಉಕಣದ್ಕೆ ಬೇಡ, ಈಟು ಜಾಸ್ತಿ ತಿಂದ್ರೆ ಕೋಳಿಯ. ಅಯ್ಯೋ ಏನಾಗಲ್ಲ ತಕ್ಕಳವ, ತಿನ್ನಿವಂತೆ ಒಂದಿನ ಅಲ್ವೇ, ಏನಾಗಲ್ಲ.
ತಾಡ್ತಕೋಗ್ ಬರೋಗ್ರಿ, ಕೌಚ ಹಾಕಿರ್ತೀನಿ, ಅವನೇನಂದನು ಕೇಳ್ಕೊಂಡ್ ಬರೋಗ್ರಿ, ನೋಡೋಣ ಏನೋ ಮಾಡ್ಕೊಳಕಾಯ್ತದೆ.
ಸರಿ ನಡೀದವ, ಅಲ್ಲಿ ಕುಡ್ಲದೆ ತಗೊಂಡು. ಇದೆಲ್ಲದಕ್ಕೆ ಅಣ್ಣ ಕಾಣ್ತಲೇ ಇಲ್ಲ.
ಕೂಗವ ಬಂದದೇನೋ ಕಣ. ಅಣ್ಣ ಅಣ್ಣ ಇದ್ದೀಯಾ? ಓ ತಣ್ಣಗಾಯ್ತದೆ ಅಂತ ಗರಿ ಆಯ್ಕ ಮನೆಕ ಬರ್ತದ ನಿಮ್ಮ ಅಣ್ಣ ಬಂದು ಗದ್ದಕ್ಕೆ ಕಾಡ್ತಾ ತಣ್ಣಗಾಯ್ತದೆ ಅಂದ್ಬಿಟ್ಟು ನೋಡ್ ಕೂಗೆಲ್ಲಿ ಇರ್ಬೇಕಣ. ಅಣ್ಣ ಅಣ್ಣ.
ಓ, ನೀವ್ಯಾಕೆ ಬರಕ್ ಹೋದ್ರವ ಬಿಸ್ಲೊಳಗೆ? ಯಾಕ್ರವ ಬಿಸ್ಲಲ್ಲಿ ಇಲ್ಲಿ ಗಂಟ ಬಂದಿದ್ರಲ್ಲ? ಹಾ, ಬಿಸಿಲು ಹುರ್ದೋಯ್ತಾದೆ, ಬಿಸ್ಲೊಳಗೆ ಬಂದಿದ್ರಲ್ಲ ಯಾಕೆ? ಮನೆ ತವ ಇದ್ದಿದ್ರೆ ಆಯ್ತಿರ್ಲಿಲ್ವೇ?
ಅಯ್ಯೋ ಸುಮ್ಮನೆ ಮಂತ ಕೂತ್ಕೊಂಡು ಬೇಜಾರಾಯ್ತಿತ್ತು ಕಣ, ಬಂದು ಒಂದ್ ಎಳ್ನೀರಾರ ಕಿತ್ಕೊಡೋಣ.
ಓ ಮಗ, ಎಳ್ನೀರು ಕಿತ್ಕೊ ಬಂದ್ರೆ ಮನೆ ತಕ ಕಿತ್ಕೊ ಬಂದ್ರೆ ಆಯ್ತಿರ್ಲಿಲ್ವೇ? ಒತ್ತಾರೆ ಆಳ್ಗಲ್ಗೆ ಕುಡಿಬೋದಾಗಿತ್ತು. ಚೆನ್ನಾಗಿರೋ ಈಗ ಒಂಥರ ಬಿಸಿಲಿಗೆ ಕಾದ್ಬಿಟ್ಟಿರ್ತವೆ ನೀರು. ನೋಡಣ ಬಾ, ಇತ್ತ ಕಿತ್ಕೊಡ್ತೀನಿ.
ಚೆನ್ನಾಗಿರೋ ನೋಡ್ ಕೀಳು ಕೆಂದ ಎಳ್ನೀರ ಅವ್ರಿಗೆ.
ಬಾಯ್ಲಿ ಸೆಡ್ತವ ಜವಳಿ ಅದೇ ತಗೋ ಸೆಣಿಯನ.
ಏ ಜವಳಿ ಸೆಣದ್ರೆ ಕೆಳಗ್ ಬಿದ್ರೆ ಬಡ್ದೈತವೆ ಮರನೇ ಹತ್ತು.
ಏ ಅದಕ್ಕೆ ಬೇಡ, ಸುಮ್ನಿರು, ಮರ ಹತ್ತದು. ಈ ಬಿಸ್ತೊಳಗೆ ಮರ ಹತ್ತಿದ್ರೆ ತಲೆ ಸುತ್ತಂಗಾಯ್ತದೆ, ಬೇಡ ಕಣಣ್ಣ. ಇಲ್ಲೇ ಎಲ್ಲಾರ ಜವಳಿ ಪಡೆ ಚಣಿ ಚಿಕ್ಕ ಮರದಲ್ಲಿ ಏನ್ ಹೊಡಿಯಲ್ಲ ಕಣ.
ಕಣ್ ಬಾರವ, ಚಿಕ್ಕ ಮರದಲ್ಲೇ ಸೆಣಿ ತಿನ್ಕಣಲ್ಲ, ಒಂದು ಕೆಂದೆಳ್ನೀರ್ ಮರವೇ, ಅದ್ರ ಸಾನೆ ಸಿಹಿಯಾಗವೆ ನೀರು. ಕಿತ್ಕೊಡ್ತೀನಿ ಬಾ, ಅವರಲ್ಲೇ ಕುಡಿವ್ರಂತೆ.
ಚೆನ್ನಾಗಿರೋ ನೋಡ್ ಕೀಳ್ ನೀನು, ಎಂತೆಂತವ ಕೀಳ್ಬೇಡ.
ಏ ಬಾರೇಲೆ, ಚೆನ್ನಾಗಿರೋ ಕಿತ್ಕೊಟ್ಟೆ ಇಲ್ಲ ಇವಳಿಗೆ, ಕುಡ್ದೇ ಇಲ್ಲ ಅನ್ನಂಗೆ ಆಡ್ತಾಳೆ. ಬಾ ಕಿತ್ಕೊಡ್ತೀನಿ ಕಣ. ನಾದ್ ನಿಂದಿರ್ ಬಂದ್ಬಿಟ್ರೆ ಹೆಚ್ಕೊಬಿಡ್ತಾಳೆ ಇವಳು ಈ ಬಡ್ಡಿ.
ಏ, ಅದೇನದು ಬಡ್ಡಿ ಗಿಡ್ಡಿ ಅನ್ಕೊಂಡು ನಡಿಲೇ ಅಣ್ಣ ಸುಮ್ನೆ.
ನೀನಾರ ಹೊಸಿ ಹೇಳವ, ಎಲ್ಲಾರ ಮುಂದೆಲ್ಲ ಹಿಂಗೆ ಬಡ್ಡಿ ಬಸುಡಿ ಅಂತಾನೆ ಯಾವಾಗ್ಲೂ ನಿಮ್ಮಣ್ಣ.
ಓಯ್, ಪ್ರೀತಿಯಿಂದ ಅಂತೀನಿ ಕಣ್ ಬಾ, ನಿನ್ ಮೇಲಿರೋ ಪಿರುತಿಗೆ ಕಣ.
ಯಾಕತ್ಕೆ ಹಿಂಗಡಿ? ನಮ್ಮಣ್ಣ ಪಿರಿತಿಯಿಂದ ನಿನ್ಗೆ ಹಂಗೆಲ್ಲ ಮಾತಾಡಿದ್ರೆ ನಮ್ಮ ಅಣ್ಣನೇ ಬೈಯದ ನೋಡು ನೀನು. ಹಾ ನೋಡು ನೀನು ಮತ್ತೆ.
ಏಯ್ ಮುಚ್ಕೊಂಡ್ ನಡಿ, ನಿನ್ನ ಅಣ್ಣನ ಪಕ್ಷದಳು ಅಂತ ಗೊತ್ತು ಕಣ, ನೀನು ಹೇಳ್ಬೇಡ ಅದ.
ಮುದ್ದು ಅಣ್ಣ ಇದು ಗೊತ್ತೇ ನಿನ್ಗೆ? ಮುದ್ದು ಅಣ್ಣ.
ನನಗೂ ಇನ್ಯಾರವ, ನೀವೇ ಎಲ್ಲ.
ದೇವ್ರ ಹಣ ಐಶ್ವರ್ಯ ಏನ್ ಕೊಡದೆ ಇದ್ರುವೆ ಚಿಂದಂತ ಅಣ್ಣ ಚಿಂದಂತ ಅದಕ್ಕೆ ಕೊಟ್ಟವನ, ಅದೇ ನಮ್ಮ ಪುಣ್ಯ.
ಅದೇನೋ ನಿಜ ಕಣಕ್ಕ, ನಮ್ಗೆ ಎಷ್ಟೇ ಕಷ್ಟ ಇದ್ರು ಅಪ್ಪನ ಮನೆಗೆ ಬಂದ್ರೆ ಒಂದ್ ಗಳಿಗೆಗೆ ಆತ್ಕೋತಾರಲ್ಲ, ಅದೇ ನಮ್ಗೊಂಥರ ಖುಷಿ.
ಬಂದ್ರವ ಎಳ್ನೀರ್ ಕುಡಿಯೋಣ, ಆಮೇಲೆ ಮಾತಾಡೋಣ.
ಒಂದೆರಡ ಕೀಳು, ಅತ್ತೆ ಮನೇಲವಳೆ, ಮನೆಗೊಂದೆರಡು ತಗೊಂಡೋಗನ ಕಣ.
ಕೇಳ್ತೀನಿ ಕಣ್ ಬಾ.
ಅದೇನೇಣ ಹಂಗೆ ಅದು ಮಣ್ಣೊಳಗೆ ಚಪ್ಕಾಲ್ನು ಹಾಕೊಂಡು ಅನ್ಕೋತಿದ್ಯಲ್ಲ, ಪಂಚೆ ಕೊಳೆ ಆಗಲ್ವೇ?
ಎಷ್ಟ್ ಕಿತ್ತನಾರ ಹೇಳು ಮಗ, ಹಂಗೆ ಅವನು ನಿಮ್ಮಣ್ಣ, ಏನು ಮಾಡಕ್ಕಾಗಲ್ಲ. ನನಗಂತೂ ಉಜ್ಜಿ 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 ಸಾಕಾಗೋಯ್ತದೆ ನಿಮ್ಮ ಅಣ್ಣನ ಬಟ್ಟೆಗಳ.
ಅಯ್ಯೋ, ಅಲ್ ಮನೆ ಬತ್ತಕ್ ಮಾಡೋರ್ ಬಟ್ಟೆನಿ ಹೆಂಗಿದ್ದದ್ದು ಬಾರವ. ತಗೊಳವ ಸವಿತಾ, ಕುಡಿ ನೋಡಿ ಹೆಂಗಿದ್ದದ್ದು ಎಳ್ನೀರು ಹೇಳು.
ಕೊಡೋಣ, ನೋಡ್ತೀನಿ ಹೆಂಗಿದ್ದದು, ಫಸ್ಟು ನಾನೇ ಕುಡಿತೀನಿ. ಚೆನ್ನಾಗವೆ ಕಣಣ್ಣ ಎಳ್ನೀರು, ಸಿಹಿಯಾಗಿ ಚೆನ್ನಾಗವೆ ಮಾತ್ರ ಎಳ್ನೀರು.
ಕಣವ, ಈ ಮರ್ದವ ಚೆನ್ನಾಗವೆ, ಅದಕ್ಕೆ ಕಿತ್ತ ಈ ಮರ್ದವ ಕುಡಿದ್ ನೋಡ್ಕೊಂಡಿವ್ನಿ ಯಾವ್ಯಾವ ಮರದಲ್ಲಿ ಚೆನ್ನಾಗವೆ ಅಂತ. ಈ ಮರದವು ಚೆನ್ನಾಗಿ ನೀರ್ ಆಡ್ತದಲ್ಲ, ಚೆನ್ನಾಗವೆ ಎಳ್ನೀರು ಬರಕಲ್ಲಿರೋದ್ಕೆ.
ಕೊಡು, ಕೊಚ್ ಕೊಚ್ ಕೊಡು ಅವಳಿಗುವೆ. ಲಕ್ಷ್ಮಿ ಕೊಡು, ನನಗೆ ಕೊಡು, ನೀನೊಂದು ಕುಡಿ, ಅತ್ತೆಗೊಂದೆರಡು ಇಲ್ಲೇ ಕೊಚ್ಚು ತಾಣಗನ. ಅಣ್ಣ ಚೆನ್ನಾಗವೆ, ನನ್ಗೆ ಇನ್ನೊಂದು ಕೊಡು, ಇನ್ನೊಂದು ಕುಡಿತೀನಿ ಕಣ ನಾನು.
ಇದ್ದದ್ರವ ಎಳ್ನೀರು.
ಚೆನ್ನಾಗವೆ ಕಣಣ್ಣ, ನಮ್ಮರ್ದಲ್ಲಿ ಹಿಂಗಿಲ್ಲ ಕಣಣ್ಣ, ನಮ್ಮವು ನೀರ್ ಬಿಟ್ಬಿಡ್ತೀವಲ್ಲ ಒಂಥರ ಉಗ್ರೋಡ್ದ್ರಂಗ್ ಹೊಡಿತವೆ, ನೀರ್ಗಚ್ ನೀರ್ಗಚ್ ನಂಗೆ ಇವು ಎಳ್ನೀರ್ ಚೆನ್ನಾಗವೆ ಕಣಣ್ಣ.
ಜಾಸ್ತಿ ಆಡಿದ್ರೆ ಎಳ್ನೀರು ಚೆನ್ನಾಗಲ್ಲ ಕಣವ, ಕಾಯಿ ಚೆನ್ನಾಯ್ತವೆ, ಎಳ್ನೀರು ಚೆನ್ನಾಗಲ್ಲ. ಬಾರೆ ಕೈಲಿ ಬೆಳೆದ್ರೆ ಎಳ್ನೀರು ಚಂದ.
ಹ್ಞೂ ಅಣ್ಣ, ಒಂಥರ ಚೆನ್ನಾಗವೆ ಎಳ್ನೀರು. ನಮ್ದ್ರಲ್ಲೂ ನಮ್ಮ ಮರದಲ್ಲೂ ಹಿಂಗೆ ಯಾವ ಎಳ್ನೀರೇ ಇಲ್ಲ, ಒಂಥರ ಚೆನ್ನಾಗವೆ ಕಣಣ್ಣ ಇವು ಎಳ್ನೀರು. ಕುಡಿರವ, ಇನ್ನೂ ಒಂದೊಂದು ಕುಡೀರಿ ಸಾಕು, ಇನ್ನೊಂದು ನಾಲ್ಕು ಕೀಳು ಕುಡಿತಾರ ಅವರು. ಏ ಸಾಕಣ್ ಸುಮ್ಮನಿರತ್ಕೆ, ನಾನು ಅಲ್ಲೇ ಎರಡು ಕುಡ್ದೆ ಕಣ, ಸಾಕು ಕಣ. ಕುಡಿಯೇ ಮಗ, ಎಲ್ಲೋಗಿ ಎಲ್ ಬಂದಿ ಕುಡಿ. ಇನ್ನು ಎಲ್ಗೋಗೋಣ, ಎಲ್ಲಿಗೆ ಬರೋಣ? ಇಲ್ಲಿಗೆ ಹೋಗಿ ಬರಬೇಕು, ಇಲ್ಲಿಗಿಂದನೇ ಹೋಗ್ಬೇಕು ಕಣ್ ತಗೊಳದ್ಕೆ.
ಮಗ ಇನ್ನೊಂದು ಕೊಡೋಣವ ಲಸ್ಮು ನಿನ್ಗೆ?
ಸಾಕು, ನನ್ಗೆ ಬೇಡ.
ಓ ಒಬ್ಬಟ್ಟು ತಿಂದ್ಬಿಟ್ಟು ಬಂದಿದ್ಕು ಅದಕ್ಕೂ ಏನಾರು ಚೆನ್ನಾಗಿ ನಿದ್ದೆ ಎಳದ್ಬಿಡ್ತು ಕಣವ. ಬಂದ್ ಮನಿಕೋಗ್ಬಿಟ್ಟಿದೆ ನಾನುವೇ. ಗದ್ದೆ ತವ ಏನ್ ಕ್ಯಾಮೇನೂ ಮಾಡಿಲ್ಲ ಗದ್ದೆ ತವ ಇವತ್ತ.
ನೀನು ಯಾವತ್ತಾನೆ ಮಾಡಿ ತಕೋ, ಉಣ್ಬಿಟ್ಟು ಪತ್ತಿದ್ದಿ ಇಲ್ಲಿ ಗದೆ ಆಸ್ಕ ಮನೆ ಕತ್ತಿದ್ದಿ ಕಣ. ಇಲ್ಲಿ ದನ ಕಟ್ಟಾಕಿರ್ತೀಯಲ್ಲ, ದನನೇ ಮೇಲೆ ಮನೆ ಕಳೋದು. ಸುಮ್ಮನಿರತ್ಕೆ ನಮ್ಮ ಅಣ್ಣಂಗೆ ಬೈಬೇಡ ನೀನು. ನಮ್ಮ ಅಣ್ಣ ಇರೋಣ ಬಾ, ಚೆನ್ನಾಗಿರ್ಲಿ, ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು. ನಿಂಗೆ ಏನಾರ ಕಾಸು ಕರಿಮಣಿ ಇದ್ರದ್ದು ಏನೇ ಇದ್ದಿದ್ರು ನನ್ಗೆ ಹೇಳ್ಕೊಳ್ಳೋಣ, ನಾನು ಎಷ್ಟಾಯ್ತದ ಅಷ್ಟು ಇದು ಮಾಡ್ತೀನಿ ಕಣ, ನೀನು ಹೆದರ್ಕೋಬೇಡ, ನಾನು ಇದ್ದೀನಿ ನಿನಗೆ.
ಅಷ್ಟ ಅಂದಲ್ಲವ, ಅಷ್ಟೇ ಸಾಕು ಬಿಡ ಮಗ. ಹಾಲು ಕುಡ್ದರ್ ಸಂತೋಷ ಆಯ್ತು. ಇಬ್ರು ತಂಗಿ ಸಾಕಿ ನನ್ನ ಮದ್ವೆ ಮಾಡಿದ್ಕುವೇ ನಂಗೆ ಹಾಲು ಕುಡ್ದರ್ ಸಂತೋಷ ಆಯ್ತು ಕಣವ.
ಅಣ್ಣ ಇದೇ ಹೇಳ್ತಾ ಇದ್ದೀನಿ ಕಣೋ, ನಿನ್ಗೆ ಏನಾರ ಬೇಕು ಅಂದ್ರೆ ಕೇಳು, ನಾನು ಕೊಡ್ತೀನಿ ಕಣ.
ಓ ನಿಂದೇನೋ ನಂಗೆ ಯೋಚನೆ ಇಲ್ಲ ಕಣವ, ನೀನೇನೋ ಚೆನ್ನಾಗಿರ್ತಿದ್ದಿ. ಲಕ್ಷ್ಮೀದು ಒಬ್ಬಳ್ದೆಯ ರೊತ್ತೆದೆಯ ನನ್ಗೆ ಯೋಚನೆ.
ಓ ನಂದು ಏನಿಲ್ಲ ಕಣ್, ಸುಮ್ನಿರ ಅಣ್ಣ. ಈಗ ಹೆಂಗ ಸುಮಾರಾಗಿ ಇದ್ದೀನಿ ಕಣ, ನನ್ ಗಂಡ ಒಬ್ಬ ಚೆನ್ನಾಗಿರವತ್ತು ನಾನು ಇದ್ದೀನಿ ಕಣ, ನನ್ ಬಗ್ಗೆ ಏನ್ ಯೋಚನೆ ಮಾಡ್ಬೇಡ, ಸುಮ್ನಿರು ನೀನು ಉಣ್ಕೊಂಡ್ ತಿನ್ಕೊಂಡು.
ಯಾವಾಗಲೂ ನಿನ್ನ ಬಗ್ಗೆ ಯೋಚನೆ ಮಾಡ್ತದೆ ಕಣವ ನಿಮ್ಮ ಅಣ್ಣ. ಯಾವ ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ಸುಮ್ಮನಿರು, ಅವಳು ಹೆಂಗೋ ಅನ್ಸರ್ಸನೆ ಮಾಡ್ಕೊಂಡು ಹೋಯ್ತಾಳೆ, ಅವಳು ಹಂಗಲ್ಲ, ಸುಮ್ಮನಿರು ಅಂದ್ರುವೆ. ಓ ನಮ್ಮ ತಂಗಿ ಕಂಡು ಕಂಡು ಕೊಟ್ಬಿಟ್ಟೆ, ನಾನು ಕಂಡು ಕಂಡು ಕೊಟ್ಬಿಟ್ಟೆ ಅಂತ ಕೊರಗ್ತದೆ ನಿಮ್ಮ ಅಣ್ಣ.
ಅಯ್ಯೋ ಏನ್ ಕೊರಗ್ಬೇಡ, ಸುಮ್ನಿರಣ್ಣ ನೀನು, ನಿನ್ ದಮ್ಮಯ್ಯ, ನೀನ್ ಚೆನ್ನಾಗಿದ್ದು ನಾನು ಚೆನ್ನಾಗಿದ್ದಂಗೆ ಕಣ.
ಏ ಹುಂಜನ್ ಕಟ್ಟಾಕ್ತಾ ಕುಯ್ಯಕ್ಕೆ?
ಯಾವ ಉಂಜುನ ನೆಕ್ಚಾರ್ಲ ಈಗೆಲ್ಲ ಒಬ್ಬಟ್ಟು ತಿಂದಿದ್ದು, ಈಗ ಅಲ್ಲೇ ಉಂಜುನ್ ಕೊಯ್ಬೇಕೆ ನಿನಗೆ? ಯಾವ ಉಂಜುನ ಕುಯ್ಯಲ್ಲ ಕಣ್ ತಕೋ ನಾನು.
ಅದೇ ಇವಾಗ ನೇಳಿನೂ ಒತ್ತಾರ್ಲಯ್ಯ, ನೀವು ಒಬ್ಬಟಾರ ಮಾಡ್ಕೊ ಏನಾರ ಮಾಡ್ಕೊ ಸಂದು ಕೋಳಿ ಕುಯ್ಬೇಕು ಅಂತ. ಈಗ ನೋಡಿ ಹೆಂಗಾಡದ ಇವಳು.
ಏ ಕಟ್ಟಕದೆ ಕಣ್, ಸುಮ್ನಿರಣ್ಣ, ಹೋಗ್ ಕುಯ್ದ್ಬಿಟ್ಟು ಮಾಡ್ತೀವಿ ಕಣ.
ನಿನ್ ತಂಗಿ ಏನೋ ಬಿರಿಯಾನಿ ಕಬಾಬು ಮಾಡ್ತೀನಿ ಅಂತಿದ್ಲು ನೋಡು.
ಏ ಬಿರಿಯಾನಿ ಕಬಾಬ್ ಬೇಕಾದ್ರೆ ನಿಮಗ್ ಮಾಡ್ಕೊಳ್ಳಿ, ನನ್ಗೆ ಬಿಗ್ಯಾಗಡ್ ಮುದ್ದೆ ಮಾಡ್ಬಿಡ್ರಿ.
ಯಾಕೋ ಅಣ್ಣ, ನಾನು ಮಾಡಿದ ಬಿರಿಯಾನಿ ತಿನ್ನಲ್ವೇನೋ?
ಸುಮ್ನಿರ್ ಮಗ, ಏನಾರ ಹೇಳು, ನಿನ್ ಕೈಲಿ ಅಡ್ಗೆ ಚೆನ್ನಾಗಲ್ಲ ಕಣ, ಅದೇ ಹಂಗ್ ನಿನ್ ಗಂಡ ಉಣ್ಕೊಂಡಿದ್ದಾನೋ.
ಹೋಗೋಣ, ನಾನು ಮಾತ್ರ ನಿನಗೆ ನೀ ಸಪೋರ್ಟ್ ಮಾಡ್ತೀನಿ, ನಿನ್ನಂಗೆ ಸಪೋರ್ಟೇ ಮಾಡಲ್ಲ. ಏ ಹೋಗೋ ನೀನು,
ಏ ದಿಟ ಹೇಳ್ಬೇಕು ಕಣವ, ನಾನು ಯಾವಾಗ್ಲೂ ದಿಟನೇ ಹೇಳೋದು. ನಿನ್ಗೆ ಅಡ್ಗೆ ಅಷ್ಟ್ ಚೆನ್ನಾಗಿ ಬರಂಗಿಲ್ಲ ಕಣವ, ನಂಗೆ ಗೊತ್ತು.
ಹೋಗೋ ನೀನು, ಹೋಗು, ನನ್ನ ಜೊತೆ ಮಾತಾಡ್ಬೇಡ ನೀನು.
ಏಯ್ ನಿಜ ಹೇಳಿದ್ರೆ ಯಾಕಂಗ್ ಮುರ್ಕೊಂಡೆ, ಸುಮ್ನಿರ್ಲೆ.
ನಿಜ ಅಲ್ದೇನ್ಲ ಮಗ, ನಿಂಗೆ ಅಡ್ಗೆ ಚೆನ್ನಾಗಿ ಬಂದದ್ ನೀನೇ ಹೇಳ.
ಏನೋ ಒಂಚೂರು ಉಪ್ಪು ಜಾಸ್ತಿ ಆಗ್ಬಿಡ್ತದೆ, ಇಲ್ಲ ಒಂಚೂರು ಖಾರ ಜಾಸ್ತಿ ಆಗ್ಬಿಡ್ತದೆ, ಅದಕ್ಕೆ ಏನು ಮಾಡೋಕ್ಕಾಗದ ಅಣ್ಣ? ಅಯ್ಯೋ ಸುಮ್ಮನಿರೋ ನೀನು, ಎಲ್ಲರಿಗೂ ಹೇಳ್ಬೇಡ ನೀನು.
ಓ ಮನೆಗೆ ಹೋಗಿದ್ದೆ ಕಣವ, ಇವ್ರ್ ಮನೆಗೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ಲು, ಉಪ್ಪಿಟ್ಟೊಳಗೆ ಬರೀ ಉಪ್ಪು ಉಪ್ಪೆ ಹಾಕಿದ್ಲು. ಅವ್ರ ಅತ್ತೆನೂ ಇವ್ರ ಗಂಡು ಏನು ಮಾತಾಡ್ದೆ ತಿಂತಾವ್ರೆ, ನನ್ಗೆ ತಿನ್ನಕ್ಕೆ ಆಯ್ತಾ ಇಲ್ಲ.
ಅದ್ರಲ್ಲಿ ಮಾತ್ರ ಪುಣ್ಯ ಮಾಡಿದ್ದೀನಿ ಕಣಣ್ಣ. ನೀನು ಏನಾರ ಮಾಡಾಕು, ನಮ್ಮ ಅತ್ತೆ ಆಗಲಿ ನನ್ನ ಗಂಡ ಆಗಲಿ ಹ್ಞೂ ಅಂತ ಒಂದು ಬಾಯಿ ಮಾತ್ಗೂ ತೆಗಿಯಲ್ಲ. ನಮ್ಮ ಅತ್ತೆನೂ ಅಷ್ಟೇಯ, ಹಿಂಗೆ ಅದಲ್ಲವ ಇದೇನವ ಹಿಂಗೆ ಮಾಡಿದೆ ಅಂತ ಬೈಯಲ್ಲ. ಏನೋ ಸ್ಯಾನೆ ಇದಾಗ್ಬಿಟ್ಟಿದ್ರೆ ಇದೇನೋ ಹಿಂಗೆ ಮಾಡಿದ್ದಿ, ಹಿಂಗೆ ಮಾಡ್ಬೇಡ ಕಣವ, ನೋಡ್ಕೊಂಡು ಮಾಡವ ಅಂತ ಅಷ್ಟೇ. ತಿರ್ಗಿ ಬೈಯೋದಿಲ್ಲ, ಒಂದು ಆಡೋದಿಲ್ಲ ಮಾತ್ರ. ಅದ್ರಲ್ಲಿ ಮಾತ್ರ ನಾನು ಪುಣ್ಯ ಮಾಡ್ಕೊ ಬಂದಿದ್ದೀನಿ ಕಣಣ್ಣ.
ಸರಿ, ಇವತ್ತಾ ಕೋಳಿ ಸಾರ್ನುವೆ ಬೇಕಾ ಕಬಾಬ್ ಮಾಡ್ಕೊಳ್ರಿ, ಬಿರಿಯಾನಿ ಗಿರಿಯಾನಿ ಬೇಡ ಕಣವ.
ಹಂಗಾರೆ ನಾನೇ ಸಾರು ಮಾಡ್ತೀನಿ.
ಅದಕ್ಕೆ ಸಾರ್ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೆ ಸಾರ್ ಮಾಡ್ಲಿ, ಬೇಕಾ ನೀನ್ ಕಬಾಬ್ ಮಾಡ್ಕೊಳೆ.
ಆಯ್ತು. ನಾದಿಂದ್ರ ಮನೆಗೆ ಬಂದವ್ರೆ ಅಂತ ನಾಟಿ ಕೋಳಿ ಸಾರ್ನವೇ ಕಬಾಬು ಮಾಡ್ತಾವಿ, ಬನ್ನಿ ಎಲ್ಲರೂ ತಿನ್ಕೊಂಡೋಗಿವ್ರಂತೆ. ಕತೆ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ದಯವಿಟ್ಟು. Thanks for watching.